ಜ್ಞಾನ ಯಾರ ಜ್ಞಾನ.
ಆ ಜಿಂಗ ಲಕ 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 ಎಲ್ಲ ಏನು ಮಾಡ್ತಿದ್ದೀರಾ? ಬರ್ರ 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 ಬರ್ರ.
ಹಾಯ್ ಹಲೋ ಫ್ರೆಂಡ್ಸ್, ನಾನು ನಿಮ್ಮ Anand kannadiga. ಹೊಸ ವಿಡಿಯೋಗೆ ಎಲ್ರಿಗೂ ಸ್ವಾಗತ. ನಾವೆಲ್ಲಪ್ಪ ಹೊರಟಿದ್ದೀವಿ ಅಂದರೆ ಈಗ ಏಳ್ಗಳ್ಳಿ ತಾಯಿಮುದ್ದವ್ವ ದೇವಸ್ಥಾನಕ್ಕೆ ಬನ್ನಿ. ಜನ ಸಾಗರ, ಎಲ್ಲೆಲ್ಲೂ ಜನ. ನಾವು ಫಸ್ಟು ನಿಂತ್ಕೋಬೇಕು, ದೇವ್ರ ದರ್ಶನ ಮಾಡಿಕೊಂಡು ಊಟಕ್ಕೆ ಹೋಗಿ ದೇವ್ರ ದರ್ಶನ ಮಾಡಿ ಬನ್ನಿ ನೆಕ್ಸ್ಟ್ ಊಟ. ಇವ್ರು ಯಾರಪ್ಪ ಅಂದರೆ ನಮ್ಮ ಕೋಟಹಳ್ಳಿ, ರಾಮನಗರ ಕೋಟಹಳ್ಳಿಯವರು ಟೀಮ್ ಇದು. ಬನ್ನಿ, ದರ್ಶನ ಮುಗೀತು, ಜನ ಜಾಸ್ತಿ. ಬನ್ನಿ ಊಟದ ಕಡೆ ಹೋಗೋಣ. ನಮ್ಮ ಹುಡುಗರು ಒಂದು ಕೂಗಾಕ್ತಾರಂತೆ ನೋಡಿ.
ನಿನ್ನ ನೆನೆದ ಜೀವನ ಆಯಿತಲ್ಲ ಪಾವನ, ನಿನ್ನ ನೆನೆದ ಜೀವನ.
ಊಟಕ್ಕೆ ಬಂದು ಊಟದ ಜನ ಜಾಸ್ತಿ. ಇನ್ನೇ ಉಪ್ಸಾರು, ಮುದ್ದೆ, ಅನ್ನ ಸಾರು, ಇನ್ನೂ ಏನೇನೋ ಕೊಡ್ತವ್ರೆ, ತಿನ್ನೋಣ ದೇವ್ರ ಪ್ರಸಾದ. ಜನ ಸಾಗರನೇ ಅವರೇ. ಇವತ್ತೇ ಪರಿಸೆ, ನಾಳೆನೇ ಬರೋರು ಬರ್ತಾರೆ. ಬನ್ನಿ ಕ್ಯೂ ಅಲ್ಲಿ ನಿಂತ್ಕೊಂಡು ಈಸ್ಕೊಂಡು ತಿನ್ನೋಣ.
ನಿನ್ನ ನೆನೆದ ಜೀವನ ಆಯಿತಲ್ಲ ಪಾವನ, ನಿನ್ನ ನೆನೆದ ಜೀವನ.
ಬನ್ನಿ ಬನ್ನಿ, ಒಳ್ಳೆ ಮುದ್ದೆ, ಉಪ್ಸಾರು, ಅನ್ನ, ಮೂಲಂಗಿ ಬೇಳೆ ಸಾರು ಮಸ್ತಾಗಿ ಮಾಡವ್ರೆ. ತಿನ್ಕೊಂಡು ನೆಕ್ಸ್ಟು ಮುಂದೆ ಪಾದಯಾತ್ರೆ ಸ್ಟಾರ್ಟ್ ಮಾಡೋಣ.
ಬನ್ನಿ, ನಮ್ಮ ಪಿತೂರಿ ಬ್ಯಾಟ್ರಿ ತಗೋಬೇಕಂತೆ, ಬ್ಯಾಟ್ರಿ ತಗೊಳ್ಳೋಣ. ನೆಕ್ಸ್ಟ್ ಪಾದಯಾತ್ರೆ ಸ್ಟಾರ್ಟ್ ಮಾಡುವ.
ಬ್ಯಾಟ್ರಿ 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 ಕೊಡಿ.
ದರ್ಶನ ಎಲ್ಲ ಆಯಿತು, ಪಾದಯಾತ್ರೆ ಸ್ಟಾರ್ಟ್ ಮಾಡೋಣ. ಇಲ್ಲೇ ರೈಟ್ಗೆ ಸ್ಟ್ರೈಟ್ ಹೋದರೆ ಒಂದೇ ರೂಟು. ಬನ್ನಿ ಸ್ಟಾರ್ಟ್ ಮಾಡೋಣ. ಬಾಯ್ಸ್ ಎಲ್ಲ ಫುಲ್ ಸ್ಟ್ರಾಂಗಾಗಿ ನಡೀತವ್ರೆ. ಮುಂದೆ ಹಿಂಗೆ ನಡೀತಾರ ಏನಾಯ್ತದೆ ಅಂತ ತೋರಿಸ್ತೀನಿ. ಫುಲ್ ವಿಡಿಯೋ ಸ್ಕಿಪ್ ಮಾಡಿದೆ ನೋಡಿ.
ಮಲೆ ಜೇನು ಮಲೆ ಗುಂಜು ಮಲೆ ಗುರ್ಗಂಜು ಮಲೆ ಎಪ್ಪತ್ತೇಳು ಮಲೆ ನಲಿದು ನಾಟ್ಯ ಆಡುವಂತ ಮುದ್ದು ಮಲ ಪುಣ್ಯ ಸತಿ ಉಗೆ ಅಂದ್ರಪ್ಪ ಉಗೆ. ಜಯ madappa, ಜಯ ಮೈತಾರ, ಜಯ madappa.
ನೀನ್ ಮೊಬೈಲ್ ನೋಡೋ ಗೊತ್ತಾಯ್ತದ್ಲೇ.
ವೀಲಿಂಗ್ ವೀಲಿಂಗ್ ಹೊಡಿವಾ.
ಎಲ್ಲ ಕಾಣಿಸ್ತಲ್ಲ. ಆ.
ದಲೇ ಏನೋ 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 ಏನ್ ಸ್ಮಾರ್ಟ್ ಆಗಿದೆಯಲ್ಲಿ, ಆಫ್ರಿಕಾದಿಂದ ನಡ್ಕೊಂಡೇ ಬಂದ್ಬಿಟ್ಟಿಯೇನೋ.
ಈ ನನ್ನ ಮಕ್ಕಳು ಒಂದೊಂದಲ್ಲ ಅಣ್ಣ, ಒಂದೊಂದಲ್ಲ.
madappa ಪಾದಯಾತ್ರೆ ಮಾಡಕ್ ಬಂದು ಇಂಗ್ಲೀಷ್ ಹಾಡು ಹಾಡ್ಕೊಂಬತ್ತಿದ್ದಲ್ಲ.
ಸಂಗುಮ ಫಾರೆಸ್ಟ್ ಬಂತು. ಇನ್ನು ಮುಂದೆ ಹೋಗಿ ರೈಟ್ ತಿರ್ಕೊಂಡ್ರೆ ಮಾಮೂಲಿ ಚರ್ಚ್ ಸಿಗುತ್ತೆ.
ಮಲೆ ಗುಂಜು ಮಲೆ ಗುರುಗಂಜು ಮಲೆ ಎಪ್ಪತ್ತೇಳು ಮಲೆ ಮುದ್ದೆ madappa ಜೊತೆ ಉಗೇಂದ್ರಪ್ಪ ಉಗೇ ಮಲೆ.
ಉಗೇಂದವ್ರಿಗೆ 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 ಉಗೇಂದವ್ರಿಗೆ.
ಕಪ್ಪು ನಮ್ದೇ.
ಬಿಡಪ್ಪ ಲಾರಿ ಗಾಡಿ ಬಿಡ್ರ. ನುಗ್ಲಿ ನುಗ್ಲಿ. R C B cup, R C B cup, R C B cup, R C B cup. ಈ ಸತಿ ಕಪ್ ನಮ್ದೇ. ಉಗೆ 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 ಬಂದೇವು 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 ಬಂದೇವು.
ನುಗ್ಗಿ ಬಿಡಯ್ಯ,
ನುಗ್ಗಿ ಬಿಡಯ್ಯ, ನುಗ್ಗಿ ಬಿಡಯ್ಯ. ಯಾರ ಜ್ಞಾನ, ಯಾರ ಜ್ಞಾನ, ಯಾರ ಯಾರ ತೇರು? ಯಾರ ಜ್ಞಾನ? ಯಾರ ಜ್ಞಾನ? ಬಂದವಪ್ಪ, ಬಂದವಪ್ಪ, ಬಂದವಪ್ಪ. ಉಗೇ ಮಸ್ಮಲಯ್ಯ, ಉಗೇ ಮಸ್ಮಲಯ್ಯ, ಉಗೇ ಮಸ್ಮಲಯ್ಯ.
ಆನಂದ್ ಶೆಟ್ಟಿ, ಆನಂದ್ ಶೆಟ್ಟಿ ಲಾಸ್ ಯೂಟ್ಯೂಬರ್ ಆನಂದ್ ಶೆಟ್ಟಿ.
ಬೇಕಾದ್ರೆ ನೀವು ಬರ್ತೀರಿ ನೋಡಿ, ಓಪನ್ ಮಾಡಿದ್ರೆ ಸಬ್ಸ್ಕ್ರೈಬ್ ಮಾಡ್ರಿ,
ಸಬ್ಸ್ಕ್ರೈಬ್ ಮಾಡ್ಬಿಡ್ರಿ, ಸಬ್ಸ್ಕ್ರೈಬ್ ಆನಂದ್ ಶೆಟ್ಟಿ ಅಂತ.
ಬರ್ರಿ,
ಕೂಗ ಬಂದಲ್ಲ, ಬರ್ರಿ ಬರ್ರಿ, ಪಿಕಪ್
ಇವ್ರ ಮನೆ ಕೇಳಕ್ಕೆ
ರಂಜು ಎಷ್ಟ್ ಕುಡ್ದಪ್ಪ? ರಂಜು ಎಷ್ಟ್ ಕುಡ್ದೆ?
ಚೂರಾದೇನಾ ಪ್ರೀತಿ ಅಂದ್ರೆ ಇಷ್ಟೇನೇನಾ?
ಕುತ್ಕೊಂಡ್ರಿ, ಕುತ್ಕೊಳ್ರಿ.
ನೀನ್ ಕುತ್ಕೊಬೇಡ ಕಣ.
ದೇವಸ್ಥಾನಕ್ಕೆ ಬಂದ್ಬಿಟ್ಟು ಯಾವ್ಯಾವ ಮಾತಾಡಿರಿ?
ನಿನ್ ಕಣ್ಣು ನನ್ನ ಮೋಸ ಮಾಡಿದಕ್ಕೆ ಹೇಳು ಬಾ, ಏನಾದರೂ ಯಾಕಿ ತರ ಕಳೆದೋದೇನ, ನಿಂತಲ್ಲೇ ಚೂರದೇನ, ಪ್ರೀತಿ ಅಂದ್ರೆ ಇಷ್ಟೇನೇನಾ?
ಇದ್ರೆ ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. ಇರಿಟೇಷನ್ ಇರಿಟೇಷನ್ ಕಣ್ರಿ, ಕಳ್ಸಿ ಆಚೆ.
ಆಲ್ಟ ಅಂಟ ಇದು ಆಲ್ಟ ಮುಂದೆ ಆಲ್ಟ್ ಆಗೋಣ ಇಲ್ಲ ಸಾಗಿ ಇಲ್ಲ ಸಾಗ್ಯದಲ್ಲಿ ನಮ್ಗೆ ಗಾಣಗುರುಗಂತ ಒಂದು ಬಿಲ್ಡಿಂಗ್ ಮನೆ ಕೊಡ್ತಾರೆ, ಅದ್ಮೇಲೆ ಮನೆ ಕೊಡೋದು ನಾವು.
ಒಂಟಿ ಮನೆಯಿಂದ ಮುಂದಕ್ಕೆ ಕೊಂಡೋಗೋಣ.
ಅಲ್ಲಿ ಮನ್ಬಿಟ್ಟು ನೈಟ್ ಹನ್ನೆರಡು ಗಂಟೆ ಅಂದ್ರೆ ತಿರ್ಗಿ ಎರಡು ಗಂಟೆಗೆ ನಡೆಯೋದು. ಹಂಗೆ ಮಾಡೋಣ, ಸುಮ್ಮನಿರು.
ಇದೇ ಕ್ರಾಸಿಂಗು.
ನಾನು ಅವಾಗ ಹೇಳ್ದಂಗೆ ಇಲ್ಲಿ ಹೋಗ್ಬಿಟ್ಟು ರೈಟ್ ತಿರ್ಕೊಂಡು ಲೆಫ್ಟ್ ಹೊಡೆದ್ರೆ ಸ್ಟ್ರೈಟ್ ಒಂದೇ ರೋಡು ಕಾವೇರಿ ಹೊಳೆ ಇದೇ.
ರೈಟ್ ಹೋದ್ರೆ ಸೋಯಿಮಮ್ಮ, ರೈಟ್ ತಗೋಬೇಕು. ಎಗ್ನೂರು.
ರೈಟ್ ತಗೋಬೇಕು. ಮಹಾಶಿವರಾತ್ರಿ ಹಬ್ಬದ ಪ್ರಯುಕ್ತ ಶ್ರೀ ಮಲೆ ಮಹದೇಶ್ವರ ಬೆಟ್ಟ ಪಾದಯಾತ್ರೆ ಆಗಮಿಸಿರುವ ಎಲ್ಲರಿಗೂ ಸ್ವಾಗತ. ಬನ್ನಿ.
ನಿನ್ನ ನಾಳೆ ಬೆಳಗ್ಗೆ ಅಷ್ಟೊತ್ತು ಖಾಲಿ ಆಯ್ತದೆ ಸುಳೆ ಮಗನೇ.
ಈ ಕರ್ಪೂರ ಧೂಪ ಹಚ್ಚಿರೋ ಕಾರಣ ಏನಪ್ಪಾ ಅಂದ್ರೆ, ಪಾದಯಾತ್ರೆ ನಡೆಯುವ ಜನರಿಗೆ ಒಂದು ಮಾರ್ಗಸೂಚಿಯಾಗಿ ಒಂದು ಧೂಪ ಕರ್ಪೂರ ಹಚ್ಚಿ ಜನರಿಗೆ ಒಂದು ಜಾಗ ತೋರಿಸುವ ಮೂಲಕ ಧೂಪ ಕರ್ಪೂರ ಹಚ್ತಾರೆ.
ಒಳಗಡೆ ಹೋಗ್ಬಿಟ್ಟು
ಹೆಣ್ಮಗು ಹೆಣ್ಮಗು
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಇಲ್ಲಿಂದ ಬರೀ ಕಾಡೆ ಇನ್ನ ಬಿಡೋರು ಡಿಸ್ಟರ್ಬ್ ಆಯ್ತದೆ.
ಇದು ಯಾವ್ದೋ ಬಿಯಿಂದ ಗೊತ್ತು.
ಇಲ್ಲ, ಪ್ರಸಾದ ಕೊಟ್ಟು ಮುಗಿಸ್ಬಿಟ್ಟವ್ರು ಇಲ್ಲೆಲ್ಲ.
ಕುಪ್ಪೆ ದೊಡ್ಡಿ ಇದು.
ಬಿಟ್ಟ ಎದುರ್ಕೊಬಿಟ್ಟೆ.
ಏನೋ ಎಲ್ಲ ತಾವು ಖಾಲಿ ಹೋಗಿದೆ.
ಬೆಳಗ್ಗೆಲ್ಲ ಮುಗಿಸ್ಬಿಟ್ಟವ್ರೆಲ್ಲ.
ಕುಪ್ಪೆ ದೊಡ್ಡಿ ಮಚ್ಚ ಇದು.
ಇದೇ ಲಾಸ್ಟ್ ನೆಟ್ವರ್ಕ್ ನೋಡ್ಕೊಳ್ರು.
ಏಸಪ್ಪ ಸಾಂಗ್ ಆಡ್ತಾರಂತೆ ಕಣಪ್ಪ ಇವಾಗ.
ಇದೇ ಲಾಸ್ಟ್ ನೆಟ್ವರ್ಕು.
ಇಲ್ಲಿಗೆ ಲಾಸ್ಟು.
ಸುಮಾರು ವರ್ಷ ಐತೆ, ಒಂದ್ ನಾಲ್ಕು ವರ್ಷ ಐತೆ.
ಆಯ್ತು, ಇದೇ ದೇವ್ರ ಹೇಳ್ತಾನೆ ಮತ್ತೆ ಇದು ನಾನು ಗಾಡಿ ಹೇಳ್ಕೊಂಡು ನಡೀಲ ಅಂತ ಕೊಟ್ರಲ್ಲ.
ಹ್ಮ್
ಇಲ್ಲಿ ಬಂದ್ರಲ್ಲ, ಇಲ್ಲೇ ನೋಸ್ಲಿಲ್ಲ ನಿಮ್ಗೆ?
ನಾವು ಪಿತ್ತರ್ ಸಿಕ್ಕಿದ ಅವ್ನ ಜೊತೆ ಮಲ್ಕೊಂಡ್ ಬಂದು ಹೊಂಟೋದ್ರು ಅವಾಗ.
ಯಾವ ವಯಸ್ಸಾಗಿದೆ ನಿಮ್ಗೆ ಕಡ್ಡಿ ಬರಕ್ಕೆ? ಮುದ್ದೆವ್ರಿಗೆ ಉಳ್ಸೇ ವರ್ಷಲ್ಲ ಅಷ್ಟೇ.
ಅಲ್ಲೆಲ್ಲ ನಿಂತ್ಕೋಣ ಮಚ್ಚ, ಕಾಡಲ್ಲಿ ಮುಂದೆ ಹೋಯ್ತಾ ಹೋಯ್ತಾ ಇರ್ತೀವಿ, ಕಾಲ್ ನೋವು ನಮ್ಗೆ.
ನಿಂತ್ಕೊಂಡ್ರಿ ಕಾಡಲ್ಲಿ. ಕಾಡ ಕಾಡಕ್ ಹಾಕ್ತೀವಿ ಯಾರು ಹೋಗ್ಲಿಲ್ಲ ಇಷ್ಟ.
ಸೈಡ್ಗೆ ಹಾಕ್ರೋ ಗಾಡಿನ.
ಮಚ್ಚ ಇರ್ಲ ಇರೋಣ. ಏಯ್ ಜಾಸ್ತಿ ಹೊರ್ಬೇಕಾಗತ್ತೆ.
ಮಚ್ಚ.
ನೀರು ನೀರು ಕೊಡಪ್ಪ.
ಮಾದಪ್ಪನ ಭಕ್ತಾದಿಗಳಿಗೆ ಟೀ ವಡೆ ಬಿಸಿ ಬಿಸಿ ಕೊಟ್ಟರು. ಮಸ್ತಾಗಿ ಖಡಕ್ ಚಾಯ್ ಕುಡ್ಕೊಂಡು ಎಲ್ಲ ಮುಂದೆ.
ಚಾಯ್.
ನೈಟು ಕಾಫಿ ನೈಟಲ್ಲಿ ಕಾಫಿ ಕೊಡ್ತಾ ಇದ್ದಾರೆ ಭಕ್ತಾದಿಗಳಿಗೆ. ಮಾದಪ್ಪ ಅವ್ರಿಗೆ ಒಳ್ಳೇದ್ ಮಾಡ್ಲಿ ಯಾವಾಗೂನು.
ಖಡಕ್ ಚಾಯ್ ಟೀ.
ಅಂತೂ ಇಂತೂ ಕಾವೇರಿ ಹೊಳೆ ತಕ್ ಬಂದು ಎಲ್ಲೂ ಜಾಗನೇ ಇಲ್ಲ ಈ ಕಡೆ. ಬನ್ನಿ ಮುಂದೆ ಜಾಗ ಆಯ್ತಾ ನೋಡೋಣ.
ಇವಾಗ ಒಳೆ ಮೇಲೆ ಮಲ್ಕೋತೀನಿ ಬಿಡೋಣ.
ಎಲ್ಲೋದ್ರು ಜನ ಜನ ಸಾಗರ. ಮಾದಪ್ಪ. ಇಲ್ಲಿ ಒಂದೆರಡು ಮೂರು ಅಂಗಡಿಗಳವೆ. ನಾವು ಅಂಗಡಿಲಿ ಏನೇ ಬೆ ಐಟಮ್ ತಗೊಂಡ್ರು ಬೆಲೆ ಜಾಸ್ತಿ, ಕಮ್ಮಿ ಅಂತೂ ಇಲ್ಲ.
ಅಣ್ಣರ್ ಇದ್ ಮಾಡ್ತಾರಲ್ಲ ಬಿಡು, ಇವೇ ಹಾಕೋದು ಇವರೆಲ್ಲ.
ಇಲ್ಲೇ ಇರ್ತ ನೋಡಪ್ಪ ಗುರು, ಜಾಗ ನೋಡು, ಎಲ್ಲಿ ಇಲ್ಲ.
ನಮ್ಗಿಲ್ಲೆಲ್ಲೂ ಜನ ಸಾಗರನೇ ಕಾಣ್ತೈತೆ. ನಮ್ಗಿಲ್ಲೆಲ್ಲೂ ಜಾಗ ಸಿಗೋ ಸಾಧ್ಯತೆನೇ ಇಲ್ಲ. ನಾವು ಯಾವ್ದಾರ ಕಾಡೊಳಗೆ ನುಗ್ಗಬೇಕು. ಬನ್ನಿ, ಇನ್ನು ಮುಂದೆ ನೋಡೋಣ. ಇಲ್ಲ ಅಂದರೆ ಕಾಡು ಮಧ್ಯೆ ಹೋಗಿ ಬೆಂಕಿ ಹಾಕೊಂಡು ಮಸ್ತಾಗಿ ಹಾಸ್ಕೊಂಡು ಮಲ್ಕೊಳ್ಳೋಣ.
ಮುಳ್ಳೈತೆ ನೋಡ್ಕೋ.
ಇಲ್ಲೇ ಸ್ನಾನ ಮಾಡ್ಕೋಬೋದು.
ಕಡೆ ದಾಟ್ಬಿಡ್ ಸ್ನಾನ ನೋಡು.
ಸರಿ ಸರಿ, ಆಮ್ಯಾಗ ಬೆಳಗ್ಗೆ ಮಾತಾಡ್ಸ್ಕೊಳ್ಳಿ ಎಲ್ಲ.
ಇವ್ರು ಯಾರೋ ಒಳ್ಳೆ ಐಡಿಯಾ ಮಾಡೋರೆ, ಟೆಂಟೇ ತಗೊಬಂದವ್ರೆ ಇಲ್ಲಿಗೆ. ಮಸ್ತಾಗಿ ಮಾಡಿಕೊಂಡು ಜಾಗ ಮಾಡಿಕೊಂಡು ಟೆಂಟ್ ಹಾಕೊಂಡು ಶಿಸ್ತಾಗಿ ಮನ್ಗವ್ರೆ. ಮಸ್ತ್ ಐಡಿಯಾ ಇದು.
ಬಂದೆ ಬಂದೆ.
ಆದರೆ ಕ್ಯಾರಿ ಮಾಡೋದು ಸ್ವಲ್ಪ ಕಷ್ಟ.
ಹಾ
ಬ್ಯಾಗ್ ಎತ್ಕೊ ಬರೋದೇ ಕಷ್ಟ, ಅದರಲ್ಲಿ ಟೆಂಟೆಲ್ಲ ಕ್ಯಾರಿ ಮಾಡ್ಕೊಂಬಂದ್ರೆ ಆಗಲ್ಲ. ನಮಗೊಂದು ಜಾಗ ಬೇಕು ಇವಾಗ.
ಪಿತೂರಿ, ಯಾವ ಜಾಗನೂ ಖಾಲಿ ಬಲ್ರಿ.
ಸಿಗ್ತದೆ, ಸಿಕ್ಕೇ ಸಿಗ್ತದೆ.
ಏ ಕಾಡೊಳಗೆ ನೋವು ಇರಪ್ಪ, ಕಾಡೊಳಗೆ
ಬನ್ನಿ ಮುಂದೆ ನೋಡುವ.
ಅಲ್ಲೇ ಹೋಗೋಣ.
ಅಲ್ಲೇ ಬಿಟ್ರು.
ಸುಮ್ಮನೆ ಇಲ್ಲೇ ಅವನ್ ಓಡಾಡ್ತಾರೆ.
ಒಂಚೂರು ಅಳಿಕೆ ನಡೀರಿ.
ಒಳಗ್ ಹೋದ್ರೆ ನೆಮ್ಮದಿ.
ಇವರೆಲ್ಲ ಕ್ಯೂ ಹೋಗೋ ಗಂಟ ನಾವು ಹೋಗಲ್ಲ ಬೆಳಗ್ಗೆ. ಇವರೆಲ್ಲ ನಾಲ್ಕು ಗಂಟೆಗೆ ಬಿಟ್ಬಿಡ್ತಾರೆ. ಏ ನಾಲ್ಕು ಗಂಟೆಗೆ ಹೊಟ್ಟೈತಾರೆ ನಡಿಯೋ.
ಅಂತೂ ಇಂತೂ ಜಾಗ ಸಿಕ್ತು. ಬನ್ರಿ, ಕರ್ಕೊಯ್ತೀನಿ ನಮ್ಮ ಜಾಗಕ್ಕೆ. ಮಸ್ತಾಗೈತೆ ಜಾಗ. ನಿಧಾನ ಸಿಕ್ಕಿದ್ರು ಮಸ್ತಾಗಿರೋ ಜಾಗ ಸಿಕ್ಕೈತೆ.
ಗೇಮ್ ಅದಪ್ಪ, ಒಳನೆ ಇದು, ಇದೇ ಒಳೆ.
ಇದೇ ನಮ್ಮ ಜಾಗ ನೋಡಿ ಹೆಂಗಿದೆ ಅಂತ.
ಒಂದು ಎರಡು ಮೂರೇ
ಬಾ ಒಸಿ ಮೇಗ್ ಹಾಸ್ಲಾ ಏನಾಗಲ್ತು
ಅಲ್ಲೊಂದ್ ತಂದವನು ಅವನೊಂದು ನಾಲ್ಕು
ಕುತ್ಕೊಳ್ರ ಬ್ಯಾಗ್ ಹಾಕ್ಬಿಡು. ಏಯ್ ಇನ್ನೊಂದು ಈ ಕಡೆ ಬರೋ ಮೋಟ್ ಬಂದೆ ಹೆಂಗಿದ್ರು ಕೂಳೆ ಈ ಕಡೆ ಬರೋ. ಈ ಕಪ್ಪೆಗೆ ನಮ್ಮ ನಾನೇ ಹಾಸ್ಬಿಡ್ವೆ ಮತ್ತೆ ಇದೊಳ ಕಪ್ಪು ಇದೊಳ ಹೋಯ್ತು ತೊಳ್ಕೊಳ್ಳಿ ಮೇಕಡೆ.
ಎಲ್ಲೋ ಟಾರ್ಪಲ್ಲು.
ಮಸ್ತಾಗಿ ಚಳಿ ಹೊಡಿತೈತೆ. ಫುಲ್ಲು ಫೈರ್ ಕ್ಯಾಂಪ್ ಹಾಕೋ ಕೂತಿದ್ದೀವಿ. ಇನ್ನೊಂದು ಸ್ವಲ್ಪ ಹೊತ್ತು ಎಲ್ಲರಿಗೂ ಕಾಲ ಬಂದೈತೆ. ಮಸ್ತಾಗಿ ಮಲ್ಕೊತೀವಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. Okay friends, bye.
ಅದು ಅಷ್ಟು ಕೆಂಡ ಇದ್ ಮಾಡು.